ಅಲ್ಲ ಫಸ್ಟ್ ಆಫ್ ಆಲ್ ಹೇಳ್ತೀನಿ ನಿಮ್ಗೆ ಕಲೆಕ್ಷನ್ ಅದು ಕಲೆಕ್ಷನ್ ಮಾಡ್ತಕ್ಕಂತ ಪವರ್ಸ್ ಇಲ್ಲ ಅವ್ರ ಮನೆ ಬಾಗಿಲಿಗೆ ಹೋಗ್ತಕ್ಕಂತ ಪವರ್ಸ್ ನಿಮ್ಗೆ ಇಲ್ಲ ಅವ್ರು ತಂದು ಕಟ್ಟಬೇಕು ಕಟ್ಲ ಅಂದ್ರೆ ನೋಟಿಸ್ ಕೊಡ್ಬೇಕು ನೋಟಿಸ್ ಕೊಡ ಲೀಗಲ್ ಆಗಿ ನೀವು ಸಿವಿಲ್ ಸೂಟ್ ಹಾಕ್ಬೇಕು ಅದು ಪ್ರೊಸೀಜರ್ ಇರೋದು ನೀವು ಮನೆ ಬಾಗ್ಲಿಗೆ ಹೋಗಿ ಕಲೆಕ್ಷನ್ ಹೋಗಿ ಅಂತ ನೀವು ಯಾವ ಗೈಡ್ ಲೈನ್ಸ್ ಆರ್ ಬಿ ಐ ಗೈಡ್ ಲೈನ್ಸ್ ಇದೆಯಪ್ಪ ಆರ್ ಬಿ ಐ ಗೈಡ್ ಲೈನ್ಸ್ ಇದೆಯಾ ನನಗೆ ಗೊತ್ತಿಲ್ಲ ಗೊತ್ತಿದ್ರೆ ಹೇಳಿ ನನ್ಗೆ ಅದೇ ಆರ್ ಬಿ ಐ ಗೈಡ್ಲೈನ್ಸ್ ಏನಾದ್ರು ಇದ್ರೆ ದಯವಿಟ್ಟು ಕೊಡಿ ನಾನು ನೋಡ್ತೀನಿ ನಿಮಗೆ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸ್ ಏನಾದ್ರು ಆರ್ ಬಿ ಐ ಗೈಡ್ಲೈನ್ಸ್ ಅಲ್ಲಿ ಇದೆ ಅಂತಂದ್ರೆ ನಾವು ಒಪ್ಕೊಂತೀವಿ ಫಸ್ಟ್ ಆಫ್ ಆಲ್ ಇದೇನ್ರಿ ಆರ್ ಬಿ ಐ ಗೈಡ್ಲೈನ್ಸ್ ಇದೆಯಾ ಮನೆ ಮನೆ ಕಲೆಕ್ಷನ್ ಮಾಡ್ಬೋದು ಅಂತ ಇಲ್ಲ ತಾನೆ ಇಲ್ಲ ತಾನೆ ಫಸ್ಟ್ ಆಫ್ ಆಲ್ ನೀವೇ ಅಕ್ಯೂಸ್ ನೀವೇ ಅಕ್ಯೂಸ್ ಆಗ್ತೀರಾ ಅಲ್ಲ ನಾನು ಹೇಳ್ಬಿಟ್ಟನಲ್ಲ ನಾನು ಹೇಳಿದೆ ಬಟ್ ಆದ್ರೆ ನಮ್ಗೆ ಗೊತ್ತಿಲ್ವಲ್ಲ ಅವ್ರ ಬಾಯ್ ಬರ್ಲಿಕ್ಕೆ ಹೌದ್ರಿ ಹೌದಪ್ಪ ಸೆಂಟರ್ ವೈಸ್ ಕಲೆಕ್ಷನ್ ಮಾಡ್ಬೇಕಾಗಿದೆ ಯಾವ ರೀತಿ ಆಯ್ತಪ್ಪ ಗ್ರೂಪ್ ಅಲ್ಲಿ ನಾನ್ ಕಟ್ಟಿಲ್ಲ ಗ್ರೂಪ್ ಅಲ್ಲಿ ನಾ ಕೊಟ್ಟಿಲ್ಲ ಪ್ರೊಸೀಜರ್ಸ್ ಏನಿದೆ ಜೆಂಟ್ ಅರ್ಥ ಆಗ್ತಿದ್ಯಾ ಆಯ್ತಪ್ಪ ಆರ್ ಬಿ ಐ ಅವ್ರ ಹೇಳ್ತೀನಿ ಕೇಳಿ ನೀವು ಸೆಂಟ್ರ ಸೆಂಟ್ರಲೈಸ್ಡ್ ನೀವು ಕಲೆಕ್ಷನ್ ಮಾಡಬೇಕಿದೆ ಸೆಂಟರ್ ವೈಸ್ ಕಲೆಕ್ಷನ್ ಮಾಡಬೇಕಿದೆ ಸೆಂಟರ್ ವೈಸ್ ಕಲೆಕ್ಷನ್ ಮಾಡೋಕೆ ಆಗಿಲ್ಲ ಮಾಡಬೇಕು ನಾನ್ ಕಟ್ಟಿಲ್ಲ ಸೆಂಟರ್ ಕಲೆಕ್ಷನ್ ಮಾಡೋದು ಹೆಂಗೆ ಅಂದರೆ ಆ ಸುತ್ತಮುತ್ತ ಇರ್ತಕ್ಕಂಥವ್ರೆಲ್ಲ ಹೋಗಿ ಅಲ್ಲಿ ಕೊಡ್ತಾರೆ ಅವರು ನಿಮ್ಗೆ ಕೊಡ್ತಾರೆ ಹೌದಲ್ವೇನಪ್ಪ ಆದರೆ ನಾನು ನನಗೆ ಯಾರು ಅಂತಂದು ಕೊಟ್ಟಿಲ್ಲ ಏನು ಮಾಡ್ಬೇಕು ನೀವು ಟೈಮ್ ಕೊಡೋದಲ್ಲ ರೀ ಕರೆಕ್ಟ್ ಪ್ರೊಸೀಜರ್ಸ್ ಏನಿದೆ ಜೆಂಟಲ್ಮೆನ್ ಪ್ರೊಸೀಜರ್ ನೀವು ಗೊತ್ತಿಲ್ಲದಲ್ಲೇ ಮಾಡ್ತಿರೋದಕ್ಕೆ ಕೆಲಸ ಇವತ್ತು ಸಮಾಜದಲ್ಲಿ ಸಮಸ್ಯೆ ಆಗ್ತಿದೆ ಫಸ್ಟ್ ಕೆಲಸ ಕಲ್ತ್ಕೊಳ್ಳಿ ನೀವ್ ಏನ್ ಮಾಡ್ಬೇಕು ಯಾವ ರೀತಿ ಮಾಡ್ಬೇಕು ಪ್ರೋಟೋಕಾಲ್ ಏನಿದೆ ಗೈಡ್ಲೈನ್ಸ್ ಏನಿದೆ ಫಸ್ಟ್ ತಿಳ್ಕೊಳ್ಳಿ ವಿಥೌಟ್ ನೋಯಿಂಗ್ ಎನಿ ಪ್ರೋಟೋಕಾಲ್ ವಿಥೌಟ್ ನೋಯಿಂಗ್ ಎನಿ ಗೈಡ್ ಲೈನ್ಸ್ ಯು ಪೀಪಲ್ ಆರ್ ಎಕ್ಸಿಟಿಂಗ್ ದ ಜಾಬ್ ದಿಸ್ ಇಸ್ ದ ಫೇತ್ ಆಫ್ ಯುವರ್ ಕಂಪ್ನೀಸ್ ನಿಮ್ಮ ಫೇತ್ಗೆ ನಿಮ್ಮ ಹಳೆ ಬರಕ್ಕೆ ನಮ್ಮನ್ನ ಕೊನೆ ಮಾಡ್ತಿದ್ದೀರಾ ವೈ ಆರ್ ಮೇಕಿಂಗ್ ಆನ್ಸರಬಲ್ ಒಂದು ಜೀವದ ಬೆಲೆ ಗೊತ್ತಿದ್ದೀರ ನಿಮ್ಗೆ ಒಂದು ಜೀವದ ಬೆಲೆ ನಿಮ್ಗೆ ಗೊತ್ತಿದ್ಯಾ ಫಸ್ಟ್ ಆಫ್ ಆಲ್ ನಿಮ್ ಜಾಬ್ ಪ್ರೊಫೈಲ್ ಗೊತ್ತಿಲ್ಲ ನಿಮಗೆ ಯು ಆರ್ ಯು ಆರ್ ಟೀಚಿಂಗ್ ಮೀ ಯು ನೋ ಯುವರ್ ಪ್ರೊಫೈಲ್ ಫಸ್ಟ್ ಅದಕ್ಕೆ ಅಂತ ಲೀಗಲ್ ಲೀಗಲ್ ಟರ್ಮ್ಸ್ ಇದೆ ಅದಕ್ಕೆ ಅಂತ ಲೀಗಲ್ ಪ್ರೊಸೀಜರ್ಸ್ ಇದೆ ಲೀಗಲ್ ಪ್ರೊಸೀಜರ್ಸ್ ಫಾಲೋ ಮಾಡಿ ನೀವು ನೀವು ಲೀಗಲ್ ಪ್ರೊಸೀಜರ್ಸ್ ಫಾಲೋ ಮಾಡಿದ್ರೆ ನೀವು ಏಕಾಏಕಿ ಮನೆ ಮನೆ ಬಾಗಿಲಿಗೆ ಹೋಗಿ ಕಲೆಕ್ಷನ್ ಹೋದ್ರೆ ನಾಳೆ ನನ್ನ ಮನೆ ಯಾರೋ ಒಬ್ರು ಸಾಲುಗಾರ ಒಂದು ಅಕ್ಕಪಕ್ಕದವ್ರು ನೋಡಿದ ಸಂದರ್ಭದಲ್ಲಿ ನನ್ನ ಬರೆಯಾಗಿ ಹೋಗ್ತಿದೆ ಅಂತ ಹೇಳ್ಬಿಟ್ಟು ಅವನು ಮಾಡುವ ಮಾಡ್ಕೊಂಡ್ರೆ ಉತ್ತರ ಕೊಡೋರು ಯಾರು ಫಸ್ಟ್ ಆಫ್ ಆಲ್ ನಿಮ್ ಕೆಲ್ಸದ ಬಗ್ಗೆ ನಿಮ್ಗೆ ಅರಿವಿಲ್ಲ ನಿಮ್ಗೆ ಗೊತ್ತಿಲ್ಲ ಏನ್ ಮಾಡ್ಬೇಕು ಅಂತರಾಜು ಫಸ್ಟ್ ಕಲೆಕ್ಟ್ ಮಾಡ್ಕೊಳ್ಳಿ ಫಸ್ಟ್ ಅವರಿಂದ ಅವ್ರಿಗೆ ಆಗಿರ್ತಕ್ಕಂಥ ಅಪ್ರೂವ್ ಕಾಪೀಸ್ ತಗೊಳ್ಳಿ ಗೈಡ್ ಲೈನ್ಸ್ ತಗೊಳ್ಳಿ ಅವರ ಸಂಸ್ಥೆಯಲ್ಲಿ ಎಷ್ಟು ಜನ ಕಂಪ್ನೀಸ್ ಎಷ್ಟು ಜನ ಎಂಪ್ಲಾಯ್ಸ್ ಇದ್ದಾರೆ ಅದರ ಡಿಟೇಲ್ಸ್ ತಗೊಳ್ಳಿ ಮತ್ತೆ ಅವರ ಯಾರ್ಯಾರಿಗೆ ಲೋನ್ ಡಿಸ್ಪೋಸ್ ಮಾಡಿದ್ದಾರೆ ಯಾವ ಗ್ರೌಂಡ್ಸ್ ಮೇಲೆ ಲೋನ್ ಡಿಸ್ಪೋಸ್ ಮಾಡಿದ್ದಾರೆ ಯಾವ ಡಾಕ್ಯುಮೆಂಟ್ಸ್ ಮೇಲೆ ಲೋನ್ ಡಿಸ್ಪೋಸ್ ಮಾಡಿದ್ದಾರೆ ಆ ಡಿ ಡಿಟೇಲ್ಸ್ ತಗೊಳ್ಳಿ ನಾವು ಕನ್ಸರ್ನ್ ಅವ್ರ ಇದಕ್ಕೆ ಲೆಟರ್ ಹಾಕೋಣ ನಾವು ಪೊಲೀಸ್ ಅವರು ನಿಮ್ಮ ಮನೆ ಮನೆ ಆಫೀಸ್ಗೆ ತಿರುಗಲಿಕ್ಕೆ ಆಗಲ್ಲ ಮಾಡಿ ನಿಮ್ಮ ನೀವೇ ಬಂದು ಹೇಳಿದ್ರಲ್ಲ ಈ ಸಾಹೇಬ್ರು ನಿಮ್ಮ ಬಿಲ್ಡಿಂಗ್ ಅಗ್ರಿಮೆಂಟ್ ಇರ್ಬೋದು ನಿಮ್ಮ ಸ್ಟಾಫ್ ಡೀಟೇಲ್ಸ್ ಇರ್ಬೋದು ನಿಮ್ಮ ಆರ್ ಬಿ ಐ ಲೈಸೆನ್ಸ್ ಇರ್ಬೋದು ಎಲ್ಲಾನು ನಮ್ಮ ರೈಟರ್ ಅಂತ ಹೇಳ್ತಾರೆ ಇಲ್ಲಿ ಸೆಷನ್ ರೈಟರ್ ಕೇಳಿದ್ರೆ ಎಲ್ಲರೂ ಹೇಳ್ತಾರೆ ಪ್ರತಿಯೊಂದು ಪ್ರೊಫೈಲ್ ಒಂದು ಫೈಲ್ ಮಾಡ್ಕೊ ಬಂದು ತಂದು ಇಲ್ಲಿ ಸಬ್ಮಿಟ್ ಮಾಡಿ ಕೊಟ್ಟು ಹೋಗ್ಬೇಕು ನೋಡಿ ನಿಮಗೆ ನಾಳೆ ಯೋಚಾವರ ಭಾನುವಾರ ಆಗಲ್ಲ ಸೋಮವಾರ ಮಂಗಳೂರದೊಳಗು ಮಂಗಳೂರದೊಳಗೆ ನೀವು ನಿಮ್ಮ ಡಾಕ್ಯುಮೆಂಟ್ಸ್ ಗಳನ್ನ ಸಬ್ಮಿಟ್ ಮಾಡ್ತಕ್ಕಂತ ಒಂದು ಕಾಲಾವಕಾಶ ಕಾಲಾವಕಾಶ ಅಟ್ಲೀಸ್ಟ್ ಸಂಘಗಳು ಧರ್ಮಸ್ಥಳ ಸಂಘಗಳು ಅವರಿಗೆ ಕಟ್ಟಕ್ಕೆ ಕೂಲಿ ಮಾಡಕ್ಕೂ ತಿನ್ನಕೋ ಇಲ್ಲ ಲಕ್ಷ ಗಟ್ಟಲೆ ಸಾಲ ಕೊಡ್ತೀರಿ ಗ್ರೂಪ್ ಸಾಲ ಅಂತ ಅಲ್ಲಿ ಎಲ್ಲಾ ಸೇರಿ ಒಟ್ಟಿಗೆ ಅವ್ರ ಹಾಕೋಬೇಕು ಅವ್ರನ್ನ ನೋಡಿ ಮಾಡಿ ಯಾರ ಎಷ್ಟು ಕೊಡ್ಬೇಕು ಐದ್ ಸಾವಿರ ಕೊಡ್ಬೇಕ ಹತ್ತು ಸಾವಿರ ಕೊಡ್ಬೇಕಾ ಐವತ್ ಸಾವಿರ ಕೊಡ್ಬೇಕ ಅನ್ನೋದನ್ನ ಅಲ್ಲಿ ಡಿಸೈಡ್ ಮಾಡ್ಬೇಕು ನೀವು ಸುಮ್ನೆ ಗ್ರೂಪ್ ಸಾಲ ಅಂತ ಕೊಟ್ಬಿಟ್ಟು ಒಬ್ರು ಕಟ್ಟಲಿಲ್ಲ ಅಂದ್ರೆ ಇನ್ನು ಒಂಬತ್ತು ಜನ ಹೋಗಿ ಅವ್ರ ಮನೆ ಮುಂದೆ ಹೋಗಿ ಗಲಾಟೆ ಮಾಡೋದು ಸರಿ ಹ್ಮ್ ಇದು ಯಾವ ರೀತಿ ನ್ಯಾಯ ನೀವ್ ನೀವು ಅಂತ ಒಂದು ಚೌಕಟ್ನಲ್ಲಿ ನಿಮ್ದಾದ ಸಂಘಟನೆ ಮಾಡ್ಕೊಂಡಿದ್ದೀರಾ ಈ ಸ್ತ್ರೀ ಶಕ್ತಿ ಅಂತೆ ಅದು ಅಂತ ಏನೋ ಮಾಡ್ಕೊಂಡಿದ್ದೀರಾ ಸಮಸ್ಯೆಗಳು ಆದ್ರೆ ಅದಕ್ಕೆ ನೀವೇ ಹೊಣೆಗಾರರಾಗಿರ್ತೀರಸ್ಕೋಬೇಡ ನೀವು ಮಾಡ್ತಕ್ಕ ತಪ್ಪುಗಳನ್ನ ನಮ್ಮೇಲೆ ನಮ್ಮ ನಮಗ್ ಸಮಸ್ಯೆ ಆಗ್ತಿದೆ ಅಟ್ಲೀಸ್ಟ್ ಮೇಲೆ ದಯ ತೋರಿಸಿ ನೀವು ಡಾಕಿ ಇಷ್ಟೊಂದು ಒಂದು ವರ್ಷ ಆಗಿದೆ ನಾನು ಬಂದು ಕೊಟ್ಟಿಲ್ಲ ನಾನು ರಿಪೀಟೆಡ್ ಆಗಿ ನಮ್ಮ ಪೊಲೀಸ್ರಿಗೆ ಹೇಳಿದಿನಿ ನಮ್ಮವ್ರಿಗೂ ಹೇಳಿದಿನಿ ನಿಮ್ಗೂ ಇವತ್ತು ಓಪನ್ ಆಗಿ ಹೇಳ್ತೀನಿ ಕಲೆ ಕಲೆಕ್ಟ್ ಮಾಡ್ತಕ್ಕಂಥ ಒಂದು ಧೈರ್ಯ ಮಾಡಿಲ್ಲ ನೀವು ಕೊಡ್ತಕ್ಕಂತ ಒಂದು ಸಹ ಇತ್ತು ತೋರಿಸಿಲ್ಲ ಮತ್ತೆ ನಿಮ್ಮ ಸಿಬ್ಬಂದಿಗಳು ಎಲ್ಲಾ ಮಿಸ್ಚೀಪ್ ಮಾಡಿದಾಗ ಅಷ್ಟು ಹಣ ತಗೊಂಡಾಗ ಇಷ್ಟು ಹಣ ತಗೊಂಡಾಗ ಮತ್ತೆ ಪೊಲೀಸ್ ಸ್ಟೇಷನ್ ಬರ್ತೀರಾ ಅವಾಗ ಯಾರ್ದು ಹೊಣೆ ನಮ್ಮದಾ ನಿಮ್ದ ಹೇಳಿ ಈಗ ಅವ್ನ ಯಾರ ಗೊತ್ತು ಗುರಿ ಇಲ್ದನ್ನ ಯಾವನೋ ಚಟ ಇನ್ನೊಂದು ಗೇಮ್ ಮಾಡೋಣ ಇನ್ನೊಬ್ಬನ ಇಟ್ಕೊಂಡಿರ್ತಾರ ಕೆಲ್ಸಕ್ಕೆ ಅವ್ನ ದುಡ್ಡು ಇಟ್ಕೊಂಡು ಹೋದ್ರೆ ಜವಾಬ್ದಾರಿ ಯಾರು ಉದಾಹರಣೆ ಯಾಕಪ್ಪ ಮೊನ್ನೆ ಆಗಿಲ್ವಾ ಅದು ಮೊನ್ನೆ ಯಾವ್ದು ಏಟ್ ಲ್ಯಾಕ್ಸ್ ಬಂದಿತ್ತು ಒಂದ್ ಎಫ್ ಐ ಆರ್ ಅಂತ ತಲೆ ಮೇಲೆ ಕುತ್ಕೊಂತೀರಾ ನಿಮ್ದ ತಪ್ಪು ನಮ್ಮಲ್ಲ ಎಫ್ ಐ ಆರ್ ಅಂತ ಹೇಳಿ ಯಾವ ರೀತಿ ಕೊಟ್ಟ ರೀಸನ್ ಏನು ಅವ್ ಓಪನ್ ಆಗಿ ಹೇಳ್ಬಾರ್ದಷ್ಟೇ ಕೊಟ್ಟರ ರೀಸನ್ ಏನು ಯಾಕೆ ಪೊಲೀಸರನ್ನ ಮಿಸ್ಲೀಡ್ ಮಾಡ್ತೀರಾ ಅವನು ಅವನಿಗಿರ್ತಕ್ಕಂಥ ಕೆಟ್ಟ ಚಟಗಳಿಗೆ ಅವನು ಇರ್ತಕ್ಕಂತ ಇದಕ್ಕೆ ಯಾರೋ ಬಂದು ಕಿತ್ಕೊಂಡ್ರು ಏನಿಲ್ಲ ಆನ್ಲೈನ್ ಗೇಮಿಂಗ್ ಆನ್ಲೈನ್ ಗೇಮಿಂಗ್ ಲಕ್ಷ ಬಂದ ಯಾರೋ ಇಡ್ಕೊಂಡು ನೋಡ್ದು ಮಾಡಿದ ನಾವು ಎನ್ಕ್ವೈರಿ ಮಾಡಿದಾಗ ಅವ್ನ ಬಾಯ್ ಬಿಟ್ಟಿಲ್ಲ ಆಮೇಲೆ ನಮ್ ಸ್ಟೇಷನ್ ಎನ್ಕ್ವೈರಿ ಮಾಡಿದಾಗ ಬಾಯ್ ಯಾರು ಗ್ರಾಮೀಣ ಕೂಟದವ್ರು ಬಂದಿದೀರಾ ಗುರುಮೂರ್ತಿ ಅವರು ಏನ್ ನಿಮ್ದು ವಸೂಲಿ ಮಾಡ್ತಕ್ಕಂತ ರೀತಿ ನೀತಿನೇ ಗೊತ್ತಿಲ್ಲ ನಮ್ಗೆ ನಿಮಗೆ ವಸೂಲಿ ಮಾಡ್ತಕ್ಕಂತ ಸಾಲ ವಸೂಲಿ ಮಾಡ್ತಕ್ಕಂತ ರೀತಿ ನೀತಿ ಇದೆ ಅದಕ್ಕೆ ಯಾವ್ದಾದ್ರೂ ಪ್ರೋಟೋಕಾಲ್ಸ್ ಇದಾವೆ ನೀವು ಪ್ರೋಟೋಕಾಲ್ಸ್ ಫಾಲೋ ಮಾಡ್ತಿದ್ದೀರಾ ನಿಮ್ಗೆ ಆರ್ ಬಿ ಐ ಗೈಡ್ಲೈನ್ಸ್ ಏನತ್ತೆ ಪ್ರೋಟೋಕಾಲ್ಸ್ ಪ್ರೋಟೋಕಾಲ್ ಯಾವ ರೀತಿ ನೀವು ಇದು ಮಾಡಬೇಕು ಅನ್ನೋದು ಆರ್ ಬಿ ಐ ಗೈಡ್ಲೈನ್ಸ್ ಇಲ್ವಾ ನಿಮಗೆ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆವರೆಗೂ ಒಬ್ಬ ಮನೆ ಮುಂದೆ ಹೆಂಗ್ ಕುತ್ಕೊಂತೀರಾ ನೀವು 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 ಯಾವುದೇ ರೀತಿ ಪ್ರಾಪರ್ಟಿ ಮಾರ್ಟಿಗೇಜ್ ಮಾಡ್ಕೊಂಡಿಲ್ಲ ಯಾವುದೇ ರೀತಿ ನೀವು ಅಶೂರೆನ್ಸ್ ಯಾವುದೇ ರೀತಿ ತಗೊಂಡಿಲ್ಲ ಅಂತಂದಾಗ ಈ ಇದೇ ರೀತಿ ಆಗೋದು ನೋಡಿ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು ನಾವು ಹೇಳ್ತಕ್ಕಂಥದ್ದು ಏನೂ ಇಲ್ಲ ನಿಮ್ಗೆಲ್ಲ ಗೊತ್ತಿದೆ ಗೌರ್ಮೆಂಟ್ ಯಾವ ರೀತಿ ಸ್ಟ್ರಿಕ್ಟ್ ಆಗಿದೆ ಅಂತ ಗೊತ್ತಿದೆ ಗೌರ್ಮೆಂಟ್ ಯಾವ ರೀತಿ ಕಂಡೀಷನ್ಸ್ ಮತ್ತು ಯಾವ ರೀತಿ ಡಿಸಿಷನ್ಸ್ ತಗತಿದೆ ಅಂತ ನಿಮ್ಗೆ ಎಲ್ಲರೂ ಗೊತ್ತಿದೆ ನಮಗೆ ನಮಗೆ ಆದಂತಹ ರಿಸ್ಟ್ರಿಕ್ಷನ್ಸ್ಗಳು ಇದ್ದಾವೆ ಏನಾದ್ರೂ ಇನ್ಮೇಲೆ ಒಂದು ಕಂಪ್ಲೇಂಟ್ ಮೈಕ್ರೋ ಫೈನಾನ್ಸ್ ಮತ್ತು ಸ್ಮಾಲ್ ಫೈನಾನ್ಸ್ ಆಗಿದ್ದೆ ಆಯ್ತು ಅಂದ್ರೆ ನಾನು ಇಮಿಡಿಯೇಟ್ ಆಗಿ ಹೇಳ್ತೀನಿ ಅದರಂತ ಕಾನೂನು ಚೌಕಟ್ಟಲ್ಲಿ ಏನಿದೆಯೋ ಆಕ್ಷನ್ ಖಂಡಿತ ಹೊಂದಿದೀವಿ ನೀವು ನೆಗ್ಲೆಕ್ಟ್ ಮಾಡಿದ್ದೆ ಆಯ್ತು ಅಂದ್ರೆ ಅದಕ್ಕೆ ಪರಿಣಾಮಗಳ ಸಾಧಕ ಬಾಧಕಗಳು ನೀವೇ ಅನುಭವಿಸ್ಬೇಕಾಗತ್ತೆ ಗೊತ್ತಾಯ್ತರಾ ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ಸ್ ಇದೆ ನಾವು ಇವತ್ತಿಗೆ ಯಾವ್ದು ಕರೆದಿಲ್ಲ ಇವಾಗ ಸಮಸ್ಯೆ ಶುರು ಆಗಿದೆ ಸಮಸ್ಯೆ ಶುರು ಮಾಡ್ಕೊಂಡ್ರೆ ನೀವುಗಳು ನಾವು ನಮ್ಮಿಂದ ಸಮಸ್ಯೆ ಸಮಸ್ಯೆ ಶುರುವಾಗಿಲ್ಲ ಈ ಹಿಂದಿನಿಂದಲೂ ನೀವು ಅದಕ್ಕೆ ಆದಂಥ ರೀತಿ ತರೀಕಾಗಳಿದ್ದಾವೆ ರೀತಿ ನೀತಿ ಇದೆ ನೀವು ರೀತಿ ಅದೇ ಅದರಾದಂಥ ನೀತಿ ನೀತಿ ನೀವು ವಸೂಲಿ ಮಾಡಿದಿದ್ರೆ ಈ ಸಮಸ್ಯೆಗಳು ಬರ್ತಿರ್ಲಿಲ್ಲ ನೀವು ಕೊಟ್ಟಿರ್ತಕ್ಕಂಥ ಹರಾಸ್ಮೆಂಟು ನೀವು ಮಾಡ್ತಿರ್ತಕ್ಕಂಥ ಹರಾಸ್ಮೆಂಟ್ ಇಂದನೆ ಆಗ್ಬಾರ್ದವಲ್ಲ ಆಗ್ತಿದಾವೆ ಯಾವಾಗ ಆಗ್ಬಾರ್ದು ಆಗ್ತಾವೋ ಈ ಇದಕ್ಕೆಲ್ಲ ನೀವು ದಾರಿ ಮಾಡ್ಕೊಟ್ಟಂಗೆ ಆಗುತ್ತೆ ನಾವು ನೀವು ಸಮಸ್ಯೆ ಮಾಡ್ತಾ ಇದೀರ ಗೊತ್ತಾಯ್ತರ ಗ್ರಾಮ ಗ್ರಾಮ ಶಕ್ತಿ ಗ್ರಾಮ ಶಕ್ತಿನೇ ಇದು ಇಲ್ಲ ಇಲ್ವಲ್ಲ ಗ್ರಾಮ ಶಕ್ತಿ ಅದು ಆಮೇಲೆ ಒಂದ್ ಹೇಳ್ತೀನಿ ನಿಮಗೆ ವಾಟ್ಸ್ಆಪ್ ಮಾಡಕ್ಕೆ ವಾಟ್ಸ್ಆಪ್ ಮೆಸೇಜ್ ಮಾಡಕ್ಕೆ ವಾಟ್ಸ್ಆಪ್ ಇದ್ ಮಾಡಕ್ಕೆ ಯಾರಪ್ಪ ಪವರ್ಸ್ ಕೊಟ್ಟಿರೋದು ನಿಮ್ಗೆ ಆನ್ ವಾಟ್ ಬೇಸಿಸ್ ಆನ್ ವಾಟ್ ಗ್ರೌಂಡ್ಸ್ ನೀವು ವಾಟ್ಸ್ಆಪ್ ಅಲ್ಲಿ ನೀವು ಬಂದಿದ್ರಾ ಇಲ್ವಾ ಪರವಾಗಿ ಯಾರ ಇದೀರಾ ನಿಮ್ಗಿಲ್ಲಿ ನಿಮ್ಗಿಲ್ಲಿ ಇಲ್ಲಿ ಯಾವ್ದೇ ರೀತಿ ಪ್ರಾವಿಷನ್ಸ್ ಇಲ್ಲ ಪ್ರಾವಿಷನ್ಸ್ ನೀವು ವಾಟ್ಸಾಪ್ ಮೆಸೇಜಸ್ ವಾಟ್ಸ್ಆಪ್ ಅಲ್ಲಿ ಹೆಂಗ್ ಮಾಡ್ತೀರಪ್ಪ ನೀವು ಫಸ್ಟ್ ಆಫ್ ಆಲ್ ನಮ್ಗೆ ಗೈಡ್ ಲೈನ್ಸ್ ಕೊಡಿ ನಿಮ್ ಕಂಡೀಷನ್ಸ್ ನಿಮ್ ಎಮ್ ಏನಿದೆ ನಿಮ್ಗೆ ಆರ್ ಬಿ ಐ ಆರ್ ಬಿ ಐ ಲೈನ್ಸ್ ಏನಿದೆ ಅದು ನಮ್ಗೆ ಕಾಪಿ ಕೊಡಿ ನಿಮ್ಗೆ ಯಾವ ಎಂಪ್ಲಾಯ್ಸ್ ಇದ್ದೀರಾ ಯಾವಾಗ ನಿಮ್ದು ಅಪ್ರೂವಲ್ ಆಗಿದೆ ನಿಮ್ದು ಇದು ಏನು ನಿಮ್ಮ ಸಂಸ್ಥೆ ಓಪನ್ ಮಾಡ್ಲಿಕ್ಕೆ ನೀವು ತಗೊಂಡಿರ್ತಕ್ಕಂಥ ಅಪ್ರೂವಲ್ ಫಸ್ಟ್ ಆಫ್ ಆಲ್ ನಮ್ಗೆ ಅದು ಬಂದಿಲ್ಲ ನಮ್ ನಮ್ಗೆ ಯಾರು ಯಾವುದೇ ರೀತಿ ಅಪ್ರೂವಲ್ ಇಲ್ದಿರ ಇರೋ ಕಾಪೀರಿ ನೀವು ನಮ್ಗ್ ಕೊಟ್ಟೇ ಇಲ್ಲ ನಿಮ್ದು ಅಪ್ರೂವ್ ಅಪ್ರೂವ್ಡ್ ಆ ಸಂಸ್ಥೆ ಇರೋದು ನಮ್ಗ ಅದೇ ಗೊತ್ತಿಲ್ಲ ಫಸ್ಟ್ ನಾವು ನಾವು ಇಲೆಕ್ಟ್ರಾನ್ ಫುಲ್ ಲಕ್ಷ್ಮಂತ ಆಗೈತೆ ಹಾ ಸ್ಪಂದನ ಕಂಪ್ಲೇಂಟ್ ಇದೆ ಇಲ್ಲಿ ಯಾರು ಅನ್ವಯಿಸುತ್ತೋ ಅವ್ರು ತಗೋಬಹುದು ಯಾರ್ಗ್ ಅನ್ವಯಿಸೋ ಅದ್ ಬಿಡ್ಬೋದು ಬಟ್ ಅದ್ ನನ್ನ ಕರ್ತವ್ಯ ಏನಿದೆ ಎಲ್ಲಾರು ಕರ್ಸಬೇಕಾದಂತ ಕರ್ತವ್ಯ ಇದೆ ಕರ್ಸಿದೀನಿ ಎಲ್ಲರೂ ಹೇಳ್ಬೇಕಾದಂತ ಕರ್ತವ್ಯ ನನಗಿದೆ ನಾನು ಹೇಳಿದೀನಿ ಒಂದು ಪಕ್ಷ ನಿಮ್ಮ ಬ್ಯಾಡ್ ಲಕ್ ನಿಮ್ಮ ಇದು ಏನಾದ್ರು ಸಮಸ್ಯೆ ಆಗಿತ್ತು ಆಗಿದ್ದೆ ಆಯ್ತು ಅಂದ್ರೆ ನೀವು ಅದಕ್ಕೆ ನೇರ ಹೊಣೆ ಆಗಿರ್ತೀರ ನಮಗ್ ಬಂದಿರ್ತಕ್ಕಂಥ ಗೈಡ್ ಲೈನ್ಸ್ ಏನು ಎಲ್ಲಿ ಹೋಗಲ್ಲ ಎಲ್ಲಿಕ್ಕೂ ಆಗಲ್ಲ ನಮಗೆ ಏನು ಮಾಡ್ಬೇಕು ಯಾವ ರೀತಿ ಮಾಡ್ಬೇಕು ಅಂತ ನಮ್ಗೆ ಇನ್ಸ್ಟ್ರಕ್ಷನ್ಸ್ ಏನಿದೆ ನಾವ್ ಅದರ ಮಾಡ್ತೀವಿ ಅವಾಗ ಅದಕ್ಕೆ ನೀವೇ ಜವಾಬ್ದಾರ ಆಗಿರ್ತೀರ ಆಮೇಲೆ ನೀವೇ ಅದಕ್ಕೆ ಸಂಪೂರ್ಣ ಹೊಣೆಗಾರರಾಗಿರ್ತೀರ ಇಷ್ಟ ಪ್ರಿಪೇರ್ಡ್ ಇನ್ಸ್ಟ್ರಕ್ಷನ್ಸ್ ನಮಗೆ ಇದು ಕಂಪ್ಲೇಂಟ್ ಬಂದಿದೆ ಈ ತರ ಕಂಪ್ಲೇಂಟ್ ನಾವು ಬಂದು ಒಂದೂವರೆ ವರ್ಷದಲ್ಲಿ ಸುಮಾರು ಬಂದಿದೆ ಸ್ಮಾಲ್ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಅವ್ರದ್ದು ಏನಿದೆ ಸಮಸ್ಯೆಗಳು ಬಹಳ ಜಾಸ್ತಿ ಇದೆ ಬಟ್ ಆದ್ರೂ ನಮಗೆ ಈ ತರ ಗೈಡ್ಲೈನ್ಸ್ ಇರಲಿಲ್ಲ ನಾವು ಸ್ವಲ್ಪ ಖರ್ಚಿ ಮಾಡ್ತಿದ್ದೋ ಬಟ್ ನೀವು ಕೊಟ್ಟ ನೀವೇ ನೀವು ಹೇಳಿದೆ ಸರಿ ಅಂತ ಹೇಳ್ಬಿಟ್ಟು ನಿಮ್ಮ ನೀವು ಕೊಟ್ಟಿದ್ದ ಕಂಪ್ಲೇಂಟ್ ಎಲ್ಲ ಎಫ್ ಐ ಆರ್ ಆಗ್ತಿದ್ದು ಕಂಪ್ಲೇಂಟ್ ಕಂಪ್ಲೇಂಟ್ನ ಮಿಸ್ಯೂಸಿಂಗ್ ದ ಪವರ್ಸ್ ಆಫ್ ಇದು ಇದು ಪಬ್ಲಿಕ್ ಸರ್ವೆಂಟ್ ಏನು ಬರುತ್ತಲ್ಲ ಆ ಸೆಕ್ಷನ್ ಹಾಕೊಂಡು ಕಂಪ್ಲೇಂಟ್ ಮೇಲೆ ಹಾಕಿ ಹಾಕಿ ನಾವೊಂದು ಎರಡು ಮಾಡಿದಾಗ ಆಟೋಮೆಟಿಕ್ ಆಗಿ ಅವ್ರಿಗೆಲ್ಲ ಎಲ್ಲರೂ ಅಲರ್ಟ್ ಆಗ್ತಾರೆ ಇಲ್ಲಪ್ಪ ಪೊಲೀಸ್ ಇಲಾಖೆ ಇದಾಗಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರೇನ್ ಮಾಡ್ತಾರೆ ಗೊತ್ತಾ ಎಫ್ಐಆರ್ ಆಗಿದ್ದ ಇನ್ಶೂರೆನ್ಸ್ ಬರುತ್ತೆ ಉದ್ದೇಶದಿಂದ ಈ ತರ ಎಲ್ಲ ಸಮಸ್ಯೆಗಳು ಮಾಡ್ತಾರೆ ಹೌದಲ್ಲಪ್ಪ ಒಂದ್ ಮಾತ ಹೇಳಿ ಕಂಪ್ಲೇಂಟ್ ಕೊಟ್ಟರು ಅವರು ಚೀಟ್ ಮಾಡಿದ್ದಾರೆ ಕಂಪ್ಲೇಂಟ್ ಕೊಡ್ತೀರಾ ಕಂಪ್ಲೇಂಟ್ ಕೊಟ್ಟರೆ ಅಂತೆನೇ ದುಡ್ಡು ಊತ್ಕೊಂಡು ಹೋಗಿದಾರ ನಿಮ್ಮದು ಅಂದ್ರೆ ನೀವು ನಿಮ್ಮಲ್ಲಿ ನೀವು ನಿಮ್ಮಲ್ಲೇ ವ್ಯವಸ್ಥೆ ಸರಿ ಇಲ್ಲ ಅಂತಂದಾಗ ಈ ಕಂಪ್ಲೇಂಟ್ ಕೊಟ್ಟರೋನು ಹುಡುತ್ಬೇಕು ನಾವು ಆಮೇಲೆ ಒಬ್ರು ಎಂಪ್ಲಾಯ್ಮೆಂಟ್ ಆಗ್ಬೇಕಾರೆ ಏನೋ ಸಿ ತಗೊಳ್ಳಲ್ಲ ಪೊಲೀಸ್ ವೆರಿಫಿಕೇಶನ್ ಅನ್ನು ಯಾರು ಒಬ್ರು ಮಾಡಿದ್ರೇನೆ ಪಿವಿಸಿ ಮಾಡ್ಸಿದ್ರೇನಪ್ಪ ಒಬ್ರಾದ್ರು ಯಾರು ಮಾಡ್ಸಿದರು ಫೈನಲ್ ಯಾರು ಮಾಡ್ಸಿದ್ರಪ್ಪ ಪಿವಿಸಿ ಮಾಡ್ಸನೆ ಹೋಗ್ಬಿಡೇನ ಇಲ್ಲ ಅವನು ಅದೇ ಇವೆಲ್ಲ ಸಮಸ್ಯೆ ಇವೆಲ್ಲ ಸಮಸ್ಯೆ ಆದ್ಮೇಲೆ ಪೊಲೀಸ್ ವೆರಿಫಿಕೇಶನ್ ಮಾಡ್ಸಿದೀರಪ್ಪ ಸಮಸ್ಯೆ ಆಗಿದ್ದು ಮಾಡ್ಸಿಲ್ಲ ನೀವು ಸಮಸ್ಯೆ ಆಗಿದ ಮುಂಚೆ ಯಾವ್ದು ಮಾಡ್ಸಿಲ್ಲ ಸಮಸ್ಯೆ ಆದ್ಮೇಲೆ ಮಾಡ್ಸಿದೀರ ನಿಮ್ಮಲ್ಲಿ ಯಾವ ಬ್ಯಾಂಕ್ ಎಷ್ಟು ಜನ ಎಂಪ್ಲಾಯೀಸ್ ಇದಾರೆ ಏನ್ ಮಾಡ್ತಿದಾರೆ ಎಲ್ಲಿ ಬ್ಯಾಕ್ ಗ್ರೌಂಡ್ ಏನು ಎಲ್ಲಿಂದ ರೆಕ್ರೂಟ್ ಮಾಡ್ ಏನ್ ಕೆಲಸ ಮಾಡ್ತಾರೆ ಯಾವ್ದ್ ರೀತಿ ಅವ್ರದ್ದು ಇದು ನಮ್ಗೆ ಎನ್ಒ ಸಿ ಪಿ ವಿ ಸಿ ತಗೊಂಡಿಲ್ಲ ನಮ್ಮಿಂದ ನಮ್ಗೆ ಯಾವುದೇ ರೀತಿ ಡೀಟೇಲ್ಸ್ ಕೊಟ್ಟಿಲ್ಲ ನಿಮ್ಮ ಫಸ್ಟ್ ಆಫ್ ಆಲ್ ನಮ್ಮ ಇವ್ರು ಹೇಳ್ದಂಗೆ ನಮಗೆ ನೀವು ಎಲ್ಲೆಲ್ಲಿ ಇಟ್ಟು ಎಲ್ಲೆಲ್ಲಿ ಇದಾರೆ ನಿಮ್ಮದು ಕಂಪ್ನಿ ಅನ್ನೋದೇ ಗೊತ್ತಿಲ್ಲ ನಮಗೆ ನಿಮ್ಮದು ಇದು ಏರೋ ಆಫೀಸು ಎಲ್ಲಿದೆ ಅಂತಾನೆ ಗೊತ್ತಿಲ್ಲ ನಮಗೆ ಎಲ್ಲ ರೆಸಿಡೆನ್ಷಿಯಲ್ ಮನೆಗಳಲ್ಲಿ ಇಟ್ಕೊಂಡಿದ್ದಾರೆ ಅಂಡ್ ಮೋರ್ ಅವರ್ ರೆಸಿಡೆನ್ಷಿಯಲ್ ಏರೆದಲಿ ಹೆಂಗಪ್ಪ ಹೆಡ್ತಿರಾ ಫಸ್ಟ್ ಆಫ್ ಆಲ್ ರೆಸಿಡೆನ್ಷಿಯಲ್ ಇಟ್ಕೊಂಡ್ರೆ ಆ ಕಮ್ ಸಾರಿ ಆ ಬಿಲ್ಡಿಂಗ್ ಓನರ್ ಇದ್ದನಲ್ಲ ಅವ್ನು ನೋಟಿಸ್ ಸರ್ವ್ ಮಾಡಿ ಅದನ್ನೇ ಸರ್ ಈಗ ಬಿಲ್ಡಿಂಗ್ ಡಿಟೇಲ್ಸ್ ತಗೊಂಡು ಆ ಬಿಲ್ಡಿಂಗ್ ಓನರ್ ಇದ್ದನಲ್ಲ ಅವನು ನೋಟಿಸ್ ಸರ್ವ್ ಮಾಡಿ ರೆಸಿಡೆನ್ಶಿಯಲ್ ಪರ್ಪಸ್ ಕಟ್ಟಬಿಟ್ಟು ಅವನು ಹೆಂಗ್ ಕಮರ್ಷಿಯಲ್ ರನ್ ಮಾಡ್ತಾನೋ ಕೇಳಿ ಬೆಲಿಸ್ಟರ್ ಆರೆ ಇದ್ದೀರಾ ಬಂದಿಲ್ಲ ನಿಂತಕೊಳ್ಳಿ ರೆಸಿಡೆನ್ಷಿಯಲ್ ಮನೆಯಲ್ಲಿ ಇಟ್ಕೊಂಡಿದ್ದೀವಿ ಅವನು ಓನರ್ ಗೆ ನೋಟಿಸ್ ಮಾಡಪ್ಪ ಕಮರ್ಷಿಯಲ್ ಹೆಂಗ್ ಮಾಡ್ತಿದಿ ಕಮರ್ಷಿಯಲ್ ಹೆಂಗ್ ಕೊಟ್ಟಿದಾನೆ ನೀವು ರೆಸಿಡೆನ್ಷಿಯಲ್ ಪರ್ಪಸ್ ನ ಓಯಿ ಕನ್ವರ್ಟಿಂಗ್ ರೆಸಿಡೆನ್ಷಿಯಲ್ ಟು ಕಮರ್ಷಿಯಲ್ ಆಮೇಲೆ ಒಂದ್ ಕೆಲಸ ಮಾಡಿ ಬೆಸ್ಕಾಂ ಬರ್ ಲೆಟರ್ ಹಾಕಿ ಫೈನ್ ಬರೆದ್ರೆ ಮೂರ್ ಲಕ್ಷ ನಾಕ್ ಲಕ್ಷ್ ಲಕ್ಷ ರೂಪಾಯಿ ಫೈನ್ ಬರ್ತೀವಿ ಆ ಕಮರ್ಷಿಯಲ್ ಮಾಡಿಸ್ತೀರಾ ಬೆಸ್ಕಾಮ್ ಆಯ್ತು ಇವ್ರದು ಬರೀ ಅಪ್ಪಾ ಆ ಇದ್ ಬರೀ ರೆಸಿಡೆಷಿಯಲ್ ಪರ್ಪಸ್ ಹೆಂಗೆ ಕಮರ್ಷಿಯನ್ ಮಾಡ್ತೀರಾ